ನಮಸ್ತೆ, ಅಮ್ಮನ ಕೈ ರುಚಿಗೆ ಸ್ವಾಗತ. ಇವತ್ತು ನಾನು ಅಡುಗೆ ಕಾರ್ಯಕ್ರಮ ಮಾಡಲಿಲ್ಲ. ವಿಚಾರ ಇಷ್ಟೇ, ನನ್ನ ಮುದ್ದು ಮಗಳು ಮನೆಗೆ ಅಡುಗೆ ಮಾಡ್ಕೊಂಡು ತೊಗೊಂಡೋಗಿದ್ದೆ. ಈ ವಿಡಿಯೋ ನೋಡಿದಾಗ ಅರ್ಥ ಆಗಿರ್ಬೋದು ಏನಕ್ಕೆ ಅಡುಗೆ ಮಾಡ್ಕೊಂಡು ಹೋಗಿದ್ದೀನಿ ಅಂತ. ಇದು ನನ್ನ ಗಂಡ, ಅವರಪ್ಪ ಮಗುಗೆ ಅಕ್ಷತೆ ಹಾಕಿ ಆಶೀರ್ವಾದ ಮಾಡ್ತಾಯಿದ್ದಾರೆ. ಇವಾಗ ಇನ್ನೂ ಸ್ವಲ್ಪ ಗೊತ್ತಾಗಿರುತ್ತೆ ಯಾಕೆ ಅಂತೇಳಿ. ಇನ್ನು ಕೆಲವೇ ತಿಂಗಳಲ್ಲಿ, 4 ತಿಂಗಳಲ್ಲಿ ನಮ್ಮ ಮನೆಗೊಬ್ಬ ಹೊಸ ಅತಿಥಿ ಬರ್ತಾರೆ. ಅದು ಮೊಮ್ಮಗಾಗಿರ್ಬೋದು, ಮೊಮ್ಮಗಳಾಗಿರ್ಬೋದು, ನಮಗೆರಡೂ ಖುಷಿನೇ ಇದೆ. ಒಟ್ಟು ಆರೋಗ್ಯವಾದ ಮಗು ಬರಲಿ, ಅಮ್ಮ ಮಕ್ಕಳು ಸಂತೋಷವಾಗಿರಲಿ ಅನ್ನೋದೊಂದೇ ನಮ್ಮ ಬಯಕೆ. ನಾನು ಕೂಡ ಅವರು ನನ್ನ ಮಗಳಿಗೆ ಆಶೀರ್ವಾದ ಮಾಡ್ತಾಯಿದ್ದೀನಿ. ಚೆನ್ನಾಗಿರೋ ಮಗು ಹುಟ್ಲಮ್ಮ ನಿನಗೆ ಅಂತೇಳಿ, ನೀನು ಖುಷಿ ಖುಷಿಯಾಗಿರಮ್ಮ ಅಂತೇಳಿ. ಇಲ್ಲಿ ನಿಮ್ಮ ಪ್ರೀತಿ ಬಿಟ್ಟರೆ ನಮ್ಗೆ ಬೇರೆ ಏನೂ ಆಸ್ತಿ ಇಲ್ಲ. ಇದು ನನ್ನ ಅಳಿಯ, ಇವನು ಕೂಡ ಲಾಯರ್ ಆಗಿದ್ದಾರೆ. ಪ್ರೀತಿ ಮಾಡಿ ಮದುವೆ ಆಗಿದ್ದರು, ಈಗ ಖುಷಿ ಖುಷಿಯಾಗಿದ್ದಾರೆ, ಅಷ್ಟೇ ಸಾಕು. ಅವನು ಕೂಡ ಆಶೀರ್ವಾದ ಮಾಡ್ತಾಯಿದ್ದಾರೆ. ಅವರು ಅವ್ರ ಮನೆಗೆ ಮಗು ಬರ್ತಂತ ತುಂಬ ಖುಷಿಲಿದ್ದಾರೆ. ಇದು ನನ್ನ ಮುದ್ದಿನ ಸೊಸೆ ಮುದ್ದು. ನಿಮಗೆಲ್ಲ ಗೊತ್ತಿರ್ಬೋದು ನನ್ನ ಸೊಸೆ ಮುದ್ದು ಸೊಸೆ ಮುದ್ದು ಅಂತೀನಿ. ಅಂದರೆ ಅವರಿಬ್ಬರು ಅಕ್ಕ ತಂಗಿ ಥರನೇ ಇದ್ದಾರೆ, ಅಕ್ಕ ತಂಗಿ ಥರ ಜೊತೆ ಜೊತೆಗಿದ್ದಾರೆ. ಮುಂದೂ ಕೂಡ ಹೀಗೆ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ. ಈ ಖುಷಿಗೆ ಎಲ್ಲೂ ಕಮ್ಮಿ ಆಗಬಾರ್ದು ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವರಿಬ್ಬರು ಸಂತೋಷವಾಗಿರೋದೇ ನನಗೆ ಮುಖ್ಯ, ಯಾಕಂದರೆ ಎರಡು ಕಣ್ಣು ನನ್ನವೇ. ಇದು ನನ್ನ ಮುದ್ದಿನ ಮಗ ವಕೀಲ, ದೊಡ್ಡ ಮಗ. ಈ ವಕೀಲ ಅವ್ರ ಅಕ್ಕನಿಗೆ ಕೂಡ ಆಶೀರ್ವಾದ ಮಾಡ್ತಾ ಇದ್ದಾನೆ. ಅಕ್ಕನ ಮಗು ಚೆನ್ನಾಗಿರಲಿ ಅಂತೇಳಿ ನಿರೀಕ್ಷೆಯಲ್ಲಿದ್ದಾನೆ. ಯಾಕಂದರೆ ಅವ್ರು ನನ್ನ ಮಾಮ ಆಗ್ತಿದೆ ಅಂತ ಎಕ್ಸಾಮ್ ಜಾಸ್ತಿ ಇದೆ ಅವ್ರಿಗೆ. ಅವ್ರು ತುಂಬ ಆಸೆ ಪಡ್ತಾಯಿದ್ದಾರೆ ಅಕ್ಕನ ಮಗುಗೋಸ್ಕರ, ಅವರು ಖುಷಿಯಾಗಿರಲಿ ಅಂತೇಳಿ. ಮುಂದಕ್ಕೂ ಇವ್ರಿಗೂ ಒಂದು ಬರಲಿ, ಅದು ಆ ನಿರೀಕ್ಷೆಯಲ್ಲಿ ಕೂಡ ನಾವಿದ್ದೀವಿ. ಇದು ನನ್ನ ಸಣ್ಣ ಮಗ, ಗಾಂಧಿ ಜಯಂತಿ ದಿನ ಹುಟ್ಟಿದ್ದ. ಗಾಂಧಿ ತತ್ವವನ್ನೇ ಅಳವಡಿಸ್ಕೊಂಡಿದ್ದಾನೆ. ಅವನ ಬುಕ್ಸು ಅವನ ಮನೆ ಬಿಟ್ಟರೆ ಬೇರೆ ಪ್ರಪಂಚ ಇಲ್ಲ. ಅವನು ಅಷ್ಟೇ, ಅವ್ರ ಅಕ್ಕ ಅಂದರೆ ಭಾರಿ ಪ್ರೀತಿ. ಹಾಗಾಗಿ ಅವನು ಯಾವಾಗಲೂ ಅಕ್ಕನ ಜೊತೆಯೇ ಇರ್ತಾನೆ. ಅವರಿಬ್ಬರು ಪ್ರೀತಿ ಕೂಡ ಹಾಗೇ ಇರಲಿ, ಅವನು ಕೂಡ ಒಳ್ಳೆ ಅಳಿಯ ಬರಲಿ ಅಂತೇಳಿ ಆಶೀರ್ವಾದ ಮಾಡ್ತಾಯಿದ್ದಾನೆ. ಖುಷಿಯಾಗಿರಲಿ ನಮ್ಮ ಅಕ್ಕ ಅಂತೇಳಿ. ಇವನು ನಮ್ಮ ಮನೆಯವ್ರ ಅಕ್ಕನ ಮಗ ಅಭಿ ಅಂತ, ಇವನು ಕೂಡ ನಮ್ಮ ಜೊತೆನೇ ಇದ್ದಾನೆ. ಹಾಗಾಗಿ ಅವನಿಗೂ ಅವಳು ಅಕ್ಕ ಆಗಬೇಕಾಗಿರೋದ್ರಿಂದ ಅವನು ಕೂಡ ಅವಳಿಗೆ ಬಂದು ಆಶೀರ್ವಾದ ಮಾಡ್ತಾಯಿದ್ದಾನೆ. ಇನ್ನೊಬ್ಬರು ಬರ್ತಾರೆ, ಮುಖ್ಯವಾದ ಅತಿಥಿ. ನಮ್ಮ ಮನೇಲಿ ನಾನು ಯಾವತ್ತೇ ಹೇಳಿದ್ರೆ ಹೇಳ್ತೀನಿ, ಇದು ನಮ್ಮನೆ ಅಲ್ಲ ನಮ್ಮನೆ ಅಲ್ಲ ಅಂತ. ಅದು ಸತ್ಯ. ಯಾಕಂದರೆ ನಾವು ದಿನದಲ್ಲಿ ಯಾವಾಗಲೂ ಒಂದು 4-5 ಅವರಾದ್ರೂ ಹೊರಗಿರ್ತೀವಿ. ಆದರೆ ಇವ್ರು ಇದಾರಲ್ಲ, ಇವ್ರು ದಿನದ 24 ಗಂಟೆ ಜೊತೆಲೇ ಇರ್ತಾರೆ, ಮನೇಲೇ ಇರ್ತಾರೆ. ಇವರೇ ನಮ್ಮ ಮುದ್ದಿನ ಸ್ವೀಟಿ. ಇವರಂದರೆ ಪ್ರತಿಯೊಬ್ಬರಿಗೂ ಪಂಚಪ್ರಾಣ. ಇವನು ನನ್ನ ಸಣ್ಣ ಮಗನೇ. ಪ್ರತಿಯೊಂದು ತಟ್ಟೆನೂ ಅವ್ರ ಅಕ್ಕನ ಹತ್ರ ಮುಟ್ಟಿ ಆಶೀರ್ವಾದ ಮಾಡಿಸ್ಕೊಳ್ತಾ ಇದ್ದಾನೆ. ಧನ್ಯವಾದಗಳು. ಇವತ್ತು ವಿಡಿಯೋ ಮಾಡೋಕ್ಕಾಗಿಲ್ಲ, ನಾಳೆ ಹೊಸ ಅಡುಗೆ ಕೈ ರುಚಿ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಪ್ರತಿಯೊಬ್ಬರಿಗೂ ಧನ್ಯವಾದಗಳು.